ಬೇಡಿ ಸುಳಿ ಬರ್ತದೆ ಇಲ್ಲಿ. ಈ ಬೇಡಿ ಸುಳಿ ಬರ್ತಕ್ಕಂಥದ್ದು ನಾನು ಕಟ್ಟಲ್ಲ. ಬೇಡಿ ಸುಳಿ ಕಟ್ಟಿದ್ರೆ ಅವನು ಓನರ್ಕ ಬೇಡಿ ಹಾಕ್ಕೊಂಡು ಜೈಲ್ಗೆ ಹೋಗ್ತಾನೆ ಅನ್ನೋ ಲೆಕ್ಕ.
ಓಹೋ ಹೋ.
ಇಲ್ಲಿ ಗುಂಡಿಗೆ ಸುಳಿ ಬರ್ತದೆ. ಎರಡು ಸೈಡು ಗುಂಡಿಗೆ ಸುಳಿ ಬಂದರೆ ಏನಿಲ್ಲ, ಎಡಗಡೆ ಗುಂಡಿಗೆ ಸುಳಿ ಬಂದರೆ ಗುಂಡಿಗೆ ಕೆಟ್ಟೋಗ್ತದೆ ಅಂತ.
ಸರಿ. ಓಕೆ.
ಎರಡು ಸೈಡು ಗುಂಡಿಗೆ ಸುಳಿದ್ರೆ ಏನು ತಪ್ಪಿಲ್ಲ ನೋಡ್ರಿ. ಇದು ನಮ್ಮ ರೈಟು ಲೆಫ್ಟು.
ಹ್ಞೂ
ಇಲ್ಲಿ ಮಾತ್ರ ಗುಂಡಿಗೆ ಸುಳಿ ಇದ್ರೆ ತಪ್ಪದು, ಕಟ್ಟಂಗಿಲ್ಲ.
ಹ್ಞೂ ಹ್ಞೂ. ಸರಿ ಸರಿ.
ಹಂಗೆ ಎರಡು ಕೊಂಬು ಸೆಂಟ್ರಲ್ ಸುಳಿ ಬರ್ತದೆ, ಅದು ತಪ್ಪೇನೇನೆ.
ಓಕೆ.
ಏನಂತಂದ್ರೆ ಒಂದು ಒಲೆನಲ್ಲಿ ಬೆಂಕಿ ಇಕ್ಕದಂಗೆ ಮನೆಯಲ್ಲಿ ಯಾವಾಗ.
ಏನು ಪಶುಸಂಗೋಪನೆ ಇಲಾಖೆಯ ಆಯುಕ್ತರು ಏನಿದ್ದಾರೆ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಏನು hallikar ಹಸುಗಳ ಬಗ್ಗೆ ಆ ಸುಳಿ ಇದೆ, ಈ ಸುಳಿ ಇದೆ, ಈ ಸುಳಿ ಇದ್ರೆ ನಾವು ಜೈಲ್ಗೆ ಹೋಗ್ತೀವಿ, ಈ ಸುಳಿ ಇದ್ರೆ ಆಟಕ್ಕೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಈ ಸುಳಿ ಇದ್ರೆ ನಮ್ಮ ಮನೆಯಲ್ಲಿ ದಿನನಿತ್ಯ ಬೆಂಕಿ ಆಗುತ್ತೆ ಅಂತೇಳಿ ಏನೋ ಕೆಲವೊಬ್ರೆಲ್ಲ ಯೂಟ್ಯೂಬ್ಗಳಲ್ಲಿ ಕರ್ಕೊಂಡು ಯೂಟ್ಯೂಬ್ಗಳಲ್ಲಿ ಮಾತಾಡಿದ್ದಾರೆ. ಅದರಿಂದ ಇಲ್ಲಿ ಎಫೆಕ್ಟ್ ಆಗಿರೋದು ಮೂಲ ಹಳ್ಳಿ ರೈತರಿಗೆ ಎಫೆಕ್ಟ್ ಆಗ್ತಾ ಇದೆ. ಯಾವುದೇ ಒಬ್ಬ ರೈತ ಒಂದು ವರ್ಷ ಎಲ್ಲ ಒಂದು ಹಸುನ ಸಾಕಿ ಅದ್ರ ಒಂದು ಕರು ಹಾಕುತ್ತೆ. ಆ ಕರು ಒಂದು ವರ್ಷ ಎಲ್ಲ ಸಾಕಿದಾಗ ಆ ಒಂದು ಮೂಲ ಬೆಲೆ ಅಂತ ಬಂದಾಗ ಯಾರೋ ಒಬ್ಬ ದಲ್ಲಾಳಿಗಳು ಇಂಥ ವಿಡಿಯೋಗಳು ಅನೇಕ ಕಡೆ ಇಡೀ ರಾಜ್ಯ ವ್ಯಾಪ್ತಿ ಆ ಇದಾಗಿದ್ದು ವಿಡಿಯೋ ವೈರಲ್ ಆಗಿದ್ದು, ಅದನ್ನ ಕೆಲವೊಬ್ರೆಲ್ಲ ತೋರಿಸಿ ಕೆಲವೊಬ್ರು ಅದನ್ನ ಎಲ್ಲ ಅರಿವು ಮೂಡಿಸಿ ಇವತ್ತು ರೈತರು ಅದರಿಂದ ತುಂಬಾನೇ ಕೆಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ 1 ಲಕ್ಷ ಇರ್ತಕ್ಕಂಥ ಮೂಲ hallikar ಆ ಹೋರಿಗಳನ್ನ ಈ ಸುಳಿ ಇದ್ರೆ ತಗೊಳಲ್ಲ, ಆ ಸುಳಿ ಇದ್ರೆ ತಗೊಳಲ್ಲ, ಈ ಸುಳಿ ಇದ್ರೆ ನಮ್ಮ ಮನೆಯಲ್ಲಿ ಅದಾಗತ್ತೆ ಇದಾಗತ್ತೆ ಅಂತೇಳಿ ಕೆಲವೊಬ್ರೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಇವತ್ತು ಕಮಿಷನರ್ಗೆ ದೂರು ಕೊಡಕ್ ಬಂದಿದ್ದೀನಿ. ಯಾಕಂದ್ರೆ 1 ಲಕ್ಷ ಇರ್ತಕ್ಕಂಥ ಮೂಲ ಬೆಲೆ ಹಳ್ಳಿಕಾರ್ನ ಈ ಸುಳಿ ಇದ್ರೆ 50,000 ಕೊಡ್ತೀಯಾ, 80,000 ಕೊಡ್ತೀಯಾ, ಈ ತರ ಮಾತಾಡಿ ರೈತರು ಕಷ್ಟಕ್ಕೆ ಇವತ್ತು ಅವರು ತುಂಬಾನೇ ಹೊಡೆತ ಮಾಡಿದಾರೆ ಅಂತಾನೆ ಹೇಳ್ಬೋದು.
ಸರ್, ಹಳ್ಳಿಕಾರು ಪ್ರಭೇದ ಬಂದು ಅಳಿವಿನಂಚಿನಲ್ಲಿದೆ ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ.
ಸರ್, ಈ ವಿಡಿಯೋಗಳಿಂದ
ಇಂಥ ಅಳಿವಿನಂಚಿನಲ್ಲಿರುವ ಪ್ರಭೇದನ ತೇಜೋವಧೆ ಮಾಡೋದಾಗ್ಲಿ ಅಪಪ್ರಚಾರ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತಾ?
ಖಂಡಿತ ಅನುಕೂಲ ಆಗೋದಿಲ್ಲ. ಇವತ್ತು ನಾವು ಯಾವ ಕಾಲದಲ್ಲಿ ಇದೀವಿ, ಇಲ್ಲಿಂದ ಚಂದ್ರಲೋಕಕ್ಕೆ ಹೋಗಿ ಬರ್ತೀವಿ ನಮ್ಮ ದೇಶ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಇಂಥ ಅಪಪ್ರಚಾರಗಳನ್ನ ಮಾಡ್ಕೊಂಡು ಯಾವುದೇ ದಾಖಲೆಗಳಿದೆ, ಪಶುಸಂಗೋಪನೆ ಇಲಾಖೆ ಯಾರಿಗಾದ್ರೂ ದಾಖಲೆ ಕೊಟ್ಟಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೂ ತನ್ನಿ, ನಾವು ಕೂಡ ಅದರ ಪರವಾಗಿ ಇರ್ತೇವೆ. ಯಾಕಂದ್ರೆ ಯಾವುದೇ ದಾಖಲೆಗಳಿಲ್ಲದೆ ಮೂಢನಂಬಿಕೆಗಳನ್ನ ಈ ಕಾಲದಲ್ಲೂ ಇಂಥ ಒಂದು 5G ಕಾಲದಲ್ಲೂ ಕೂಡ ನಾವು ಅದನ್ನ ನಂಬ್ಕೊಂಡು ಹೋಗಿ ಅದ್ರ ಮೂಲ ಹೊಡೆತ ಹಳ್ಳಿ ರೈತರು. ನೋಡಿ ಬ್ರದರ್, ಹಳ್ಳಿ ರೈತ ಇದ್ರೆ ಹಳ್ಳಿ ಕಾರೇ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಮೊದಲು ಹಳ್ಳಿ ರೈತರನ್ನ ಉಳ್ಸಕ್ಕಂತ ಕೆಲಸ ಮಾಡಿ, ಆಮೇಲೆ hallikar ಆಟೋಮೆಟಿಕ್ ಆಗಿ ಉಳಿತದೆ ಅಂತೇಳಿ ಹೇಳ್ತೇನೆ.
ಸರ್, ಈ ಮೂಲಕ ಏನೋ ಆ ಮಧ್ಯವರ್ತಿಗಳ ಕೃಷ್ಣನ ಬಿಡುಗಡೆ ಅಂತ ಹೇಳ್ಬೋದು. ಯಾಕಂದ್ರೆ ವಿಡಿಯೋಗಳಿಂದ ರೈತರ
ಯಾರೋ ಕೆಲವೊಬ್ಬ ಯೂಟ್ಯೂಬ್ಗಳಲ್ಲಿ ಹೋಗಿ ಆ ತರ ಅಪ್ಡೇಟ್ ಮಾಡಿದ್ದಾರೆ ಅಂತ ಯೂಟ್ಯೂಬ್ಗಳಲ್ಲಿ ಈಗಲೇ ಕೂಡ ಅಂತ ವಿಡಿಯೋಗಳನ್ನ ಡಿಲೀಟ್ ಮಾಡ್ಸಂತ ಕೆಲಸ ಇಲಾಖೆ ಮಾಡ್ಬೇಕು. ಅರ್ಥ ಆಯ್ತಾ? ಅದಕ್ಕೆ ಈಗ ಇಲಾಖೆಗೆ ನಾವು ದೂರು ಕೊಟ್ಟಿರೋದು ಅಂತ ವಿಡಿಯೋಗಳನ್ನ ಈಗ ಕೂಡಲೇ ಡಿಲೀಟ್ ಮಾಡಿಸಿ ಅಂತದ್ಮೇಲೆ ಕಾನೂನು ಕ್ರಮ ಏನಿದೆ ಅದಕ್ಕೆ ಜರುಗಿಸ್ಬೇಕು ಅಂತೇಳಿ ಮನವಿ ಕೊಟ್ಟಿರೋದು.
ಈ ವಿಡಿಯೋಗಳಲ್ಲಿ ನೇರವಾಗಿ ಯಾರು ಹೆಸರು ಹೇಳ್ತಕ್ಕಂಥ, ಪ್ರಸ್ತುತ ಮಾಡ್ತಕ್ಕಂಥ ಇದೆಯಾ ಇದೆ ಸರ್?
ಇಲ್ಲ, ಅನೇಕರು ಮಾಡಿದ್ದಾರೆ, ವರ್ತೂರು ಒಬ್ರೇ ಅಂತ ನಾವ್ ಹೇಳಕ್ ಬರಲ್ಲ. ಅವರು ಒಂದ್ ಹೆಜ್ಜೆ ಇನ್ನೂ ಮುಂದೆ ಹೋಗಿ ಮಾಡಿರೋದ್ರಿಂದ, ಒಬ್ಬ ಸಮಾಜದಲ್ಲಿ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿರೋದ್ರಿಂದ ಕೂಡಲೇ ಅದು ಮೊನ್ನೆ ಒಂದು ವಾರದ ಮುಂಚೆನೆ ನಾನು ಹೇಳಿದ್ದೆ, ದಯವಿಟ್ಟು ಬ್ರದರ್ ಕ್ಷಮೆ ಹಸು, ರಾಜ್ಯದ ಹಳ್ಳಿ ರೈತರಿಗೆ ಏನಿದೆ ಅದನ್ನ ಕ್ಷಮೆ ಹಸು. ಯಾಕಂದ್ರೆ ಇಲ್ಲಿ ನೀನ್ ಮಾತಾಡಿರೋದು ನಿಜ, ಅರ್ಥ ಆಯ್ತಾ? ಎಲ್ಲ ಯೂಟ್ಯೂಬ್ಗಳಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ವಿಚಾರ ಇದೆ. ಸೊ ಹಂಗಾದ್ರೆ ನೀವು ಬೇಡಿ ಸುಳಿ ಅಂತ ಒಂದು ಹೇಳಿದಿರಲ್ವಾ, ಬೇಡಿ ಸುಳಿ ಇರೋದನ್ನ ನಮ್ಮ ಮನೇಲಿ ಕಟ್ಟಲ್ಲ ನಾವು, ಆ ಕೆಟ್ಟ ಸುಳಿ ಇರ್ತಕ್ಕಂಥದ್ದು ನಮ್ಮ ಮನೆ ಹತ್ರಕ್ಕೆ ಸೇರ್ಸಲ್ಲ ಅಂತ ನೀನ್ ಹೇಳಿದ್ಯಾ. ಬಟ್ ಒಂದು ಬೇಡಿ ಸುಳಿ ಅಂತೇಳಿ ನೀನ್ ಹೇಳಿದಿ, ಈ ಬೇಡಿ ಸುಳಿ ಕಟ್ಟದವನು ಜೈಲ್ಗೆ ಹೋಗ್ತಾರೆ ಅಂತ ನೀನ್ ಹೇಳಿದ್ಯಾ. ಹಂಗಾದ್ರೆ ಜೈಲ್ಗೆ ನೀನು ಕಟ್ಟಲ್ಲಲ್ಲಪ್ಪ, ಜೈಲ್ಗೆ ಏನಕ್ಕೆ ಹೋದೆ ನೀನು? ಆಮೇಲೆ ಎರಡು ಎತ್ತು ಸೆಂಟ್ರಲ್ಲಿ ಒಂದು ಸುಳಿ ಬರುತ್ತೆ, ಅರ್ಥ ಆಯ್ತಾ? ಸುಳಿ ಬರುತ್ತೆ, ನನಗ್ ಗೊತ್ತಿಲ್ಲ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆ ಸುಳಿ ಇದ್ದಾಗ ಮನೆಯಲ್ಲಿ ಗಲಾಟೆ ಅಂತ ಹೇಳಿದೆ, ಅದೇನ್ ನಿಜಾನ? ಹಂಗ ನಿಮ್ ಮನೆಯಲ್ಲಿ ಗಲಾಟೆ ಇಲ್ವಾ? ಆ ನಂತರ ಇನ್ನೂ ಒಂದು ಹೇಳಿದ್ದಾರೆ, ಇನ್ನೂ ಒಂದು ಮುಂದಕ್ಕೆ ಹೋಗಿ ಬೇಡಿ ಸುಳಿ ಆಯ್ತು, ಗುಂಡಿಗೆ ಸುಳಿ ಅಂತ ಇನ್ನೊಂದು ಹೇಳಿದ್ದಾರೆ. ಆ ಗುಂಡಿಗೆ ಸುಳಿ ಇದ್ರೆ ಗುಂಡಿಗೆ ಕೆಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ಇದು ಯಾವ ಕಾಲದಲ್ಲಿ ಇದೀವಿ ನಾವು? ಆದ್ರಿಂದ ಯಾರಿಗೆ ಎಫೆಕ್ಟ್ ಆಗ್ತಾ ಇದೆ ನಿಮ್ಗೆ ಗೊತ್ತಿದ್ಯಾ? ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಹೆಂಗೆ ಫ್ಯಾಮಿಲಿ ಇದೆ, ಪ್ರತಿಯೊಂದು ಮನೆಯಲ್ಲಿ ಫ್ಯಾಮಿಲಿ ಇದೆ. ನಿಮ್ಮನ್ನ ನಾವು ದೋಷಿಸ್ತಾ ಇಲ್ಲ. ಯಾಕಂದ್ರೆ ಒಬ್ಬ ರೈತ ಇನ್ನೊಬ್ಬ ಮನುಷ್ಯನಿಗೆ ಕೆಟ್ಟದಾಗೋದು ಬಯಸೋದಿಲ್ಲ. ಯಾಕಂದ್ರೆ ಮೊನ್ನೆನೇ ಹೇಳಿದ್ದೆ ನಾನು, ಕ್ಷಮೆ ಹಸು, ರಾಜ್ಯದ ಹಳ್ಳಿ ರೈತರಿಗೆ ಕ್ಷಮೆ ಹಸು ಅಂತ ಹೇಳಿದ್ದೆ, ನೀನು ಹೇಳಿಲ್ಲ. ಸೊ ಆ ದೃಷ್ಟಿಯಿಂದ ಇವತ್ತು ಇನ್ನೂ ಅದು ಮುಂದುವರಿತಾ ಇರೋದ್ರಿಂದ ನಾವು ಇಲಾಖೆಗೆ ದೂರು ಕೊಡಕ್ ಬಂದಿದ್ದೀವಿ. ಈ ಕೂಡಲೇ ಅವ್ರ ಮೇಲೆ ಕಾನೂನು ಕ್ರಮ ಏನಿದೆ, ಅನಿಮಲ್ ಆಕ್ಟ್ ಏನೋ ಒಂದು ಹಸುನ ಅಪಪ್ರಚಾರ ಮಾಡೋದಿಲ್ಲ ಯಾವುದೇ ಒಂದು ದಾಖಲೆ ಪ್ರಕಾರ. ಅಪಪ್ರಚಾರ ಮಾಡಿದಾಗ ಅವ್ರಿಗೇನ್ ಕಾನೂನು ಕ್ರಮ ಜರುಗಿಸ್ಬೇಕು ಅದು ಜರುಗಿಸ್ಬೇಕು ಅಂತೇಳಿ ನಾನು ಇದನ್ನ ಮನವಿ ಮಾಡಕ್ ಬಂದಿದ್ದೀನಿ. ಈಗಲೂ ಕೂಡ ನಾನು ಹೇಳ್ತಾ ಇರೋದಷ್ಟೇ, ಯಾರ್ಯಾರು ಆ ಥರ ಮಾಡಿದ್ದಾರೆ ರಾಜ್ಯದ ಜನಕ್ಕೆ ಈ ಒಂದು ಕ್ಷಮೆ ಹಸಿ, ತಪ್ಪಾಯ್ತಪ್ಪ ಏನೋ ಮನುಷ್ಯ ಮಾಡದೇ ಇರೋ ತಪ್ಪು ಯಾರು ಇಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ, ಅದನ್ನ ತಿದ್ಕೊಂಡು ಹೋಗೋ ಅಂತ ಕೆಲಸ ಮಾಡ್ಬೇಕು.
ಸರ್, hallikar ಸಂಬಂಧ ಮೈಸೂರು ಸಂಸ್ಥಾನ ಇರೋ ಮೈಸೂರು ಸಂಸ್ಥಾನದಿಂದ ಹರಿದು ಬಂದಿದೆ.
ನಿಮ್ಮ ನಿಮ್ಮ ಹೆಸರು ಸರ್?
ಆದ್ರೆ ಈಗಲೇ ಇಂಥ ಆರೋಪಗಳು ಯಾಕೆ ಅಂತ, ಆಗಿಲ್ದಿದ್ದ ಆರೋಪಗಳು ಈಗಲೇ ಯಾಕೆ ಅಂತ
ಅದನ್ನೇ ಹೇಳ್ತಾ ಇರಲ್ಲ, ಪಾಸಿಟಿವ್ ಆಗಿ ಜನಕ್ಕೆ ಮುಟ್ಸ್ಬೇಕೇ ಹೊರತು ನೆಗೆಟಿವ್ ಆಗಿ ಹೋಗ್ಬಾರ್ದು. ಈಗ ಪಾಸಿಟಿವ್ ಆಗಿ ಆ ಮನುಷ್ಯ hallikar ಉಳಿಸ್ಲಿ ಬೆಳೆಸ್ಲಿ ಅಂತೆಲ್ಲ ಹೇಳ್ತಾವೆ, ಯಾರು ಅವ್ರ ಬಗ್ಗೆ ಅದ್ರ ಬಗ್ಗೆ ಯಾರು ಪ್ರಸ್ತಾವನೆ ಮಾಡ್ತಾ ಇಲ್ಲ. ಇದು ಯದು ವಂಶಸ್ಥ, ಕೃಷ್ಣ ವಂಶಸ್ಥರಿಂದ ಬಂದಿರತಕ್ಕಂಥದ್ದು ಯದು ವಂಶಸ್ಥರು. ಇವಾಗಲೂ ಕೂಡ ಯದು ವಂಶಸ್ಥ ಕುಟುಂಬದಲ್ಲಿ ಒಂದೊಂದು 10-20 ಹಳ್ಳಿ ಹಸುಗಳನ್ನ ಸಾಕಿರ್ತಾರೆ. ಇವತ್ತು ಹೊಡೆತ ಆ ಒಂದು ಸಮುದಾಯಗಳಿಗೂ ಆಗ್ತಾ ಇದೆ ಅಂತ ಹೇಳ್ಬೋದು ಈ ಒಂದು ಹೊಡೆತ. ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಮಾತಾಡಬಾರ್ದು, ಯಾವುದೇ ಇದು ದಾಖಲೆಗಳ ಮುಖಾಂತರ ಇಟ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ನಾವು ಏನ್ ಮಾತಾಡ್ತೀವಿ ಅನ್ನೋದು ಅರಿವು ಇಟ್ಕೊಂಡು ಮಾತಾಡ್ಬೇಕಾಗುತ್ತೆ. ಅದರಿಂದ ಸಮಾಜಕ್ಕೆ ಒಳ್ಳೆ ರೀತಿಯಾಗಿ ಹೋಗ್ಬೇಕೆ ಹೊರತು ಕೆಟ್ಟದ ರೀತಿಯಾಗಿ ಹೋಗ್ಬಾರ್ದು. ಆ ದೃಷ್ಟಿಯಿಂದ ನಾನು ಹೇಳಕ್ ಬಯಸ್ತೇನೆ ಅಷ್ಟೇ.
ನಿಮ್ಮ ಹೆಸರು ಸರ್?
ಹಳ್ಳಿ ರೈತ ಅಂಬರೀಶ್ ಅಂತೇಳಿ, ದೊಡ್ಡಬಳ್ಳಾಪುರ.
ಅಣ್ಣ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.